ಸಕಲೇಶಪುರ ರೈಲು ನಿಲ್ದಾಣದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಂಡ ವಾರ್ಷಿಕ ವಿಪತ್ತು ನಿರ್ವಹಣಾ ಅಣುಕು ಕವಾಯತು. ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗವು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ, ಅಗ್ನಿಶಾಮಕ ಇಲಾಖೆ ಮತ್ತು ರಾಜ್ಯದ ವಿವಿಧ ಸರ್ಕಾರಿ ಇಲಾಖೆಗಳ ಸಹಯೋಗದಲ್ಲಿ ಇಂದು ಸಕಲೇಶಪುರ ರೈಲು ನಿಲ್ದಾಣದಲ್ಲಿ ಸಮಗ್ರ ವಾರ್ಷಿಕ ವಿಪತ್ತು ನಿರ್ವಹಣಾ ಅಣುಕು ಕವಾಯತನ್ನ ಪರಿಣಾಮಕಾರಿಯಾಗಿ ನಡೆಸಿತು. ಈ ಕಾರ್ಯಕ್ರಮವು ವಿಪತ್ತು ನಿರ್ವಹಣೆಯ ಸಮಯದಲ್ಲಿ ರೈಲ್ವೆ ಮತ್ತು ತುರ್ತು ಸಂದರ್ಭ ಸಿಬ್ಬಂದಿಗಳು ತಮ್ಮ ಪ್ರಾವೀಣ್ಯತೆಯೊಂದಿಗೆ ಸಂಭಾವ್ಯ ತುರ್ತು ಸ್ಥಿತಿಗಳನ್ನು ನಿರ್ವಹಿಸಲು ಸಮರ್ಪಕವಾಗಿ ಸಿದ್ಧರಾಗಿದ್ದಾರೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಲು ಮತ್ತು ಸಾಮರ್ಥ್ಯದ ಮೌಲ್ಯಮಾಪನ ಮಾಡಿ ಅಗತ್ಯ ತಯಾರಿಗಳನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿದೆ. ಅಣುಕು ಕವಾಯತು ಸನ್ನಿವೇಶದಲ್ಲಿ ಮಂಗಳೂರು ಕಡೆಗೆ ಹೋಗುತ್ತಿದ್ದ ಬೇಸಿಗೆ ವಿಶೇಷ ರೈಲಿನ ಎರಡು ಸಾಮಾನ್ಯ ಸ್ಲೀಪರ್ ದರ್ಜೆ ಪ್ಯಾಸೆಂಜರ್ ಕೋಚ್ಗಳಾದ S C R G S C N double nine two seven four ಮತ್ತು S W R zero five double four zero seven Sakleshpur ರೈಲು ನಿಲ್ದಾಣದ ಮಿತಿ ಕಿಲೋಮೀಟರ್ ನಲವತ್ನಾಲ್ಕು ಬಾರ್ ಸೊನ್ನೆ ಮತ್ತು ನಲವತ್ನಾಲ್ಕು ಬಾರ್ ಐದರ ನಡುವೆ ಹಳಿತಪ್ಪಿ ಬಿದ್ದು ಪಲ್ಟಿಯಾಗಿ ಪ್ರಮುಖ ರೈಲು ಅಪಘಾತ ಸಂಭವಿಸಿದೆ. ಕೃತಕವಾಗಿ ಸೃಷ್ಟಿಸಲಾದ ಅಪಘಾತವು ಸರಿಸುಮಾರು ಬೆಳಗ್ಗೆ ಒಂಬತ್ತು ಐವತ್ತಾರು ಗಂಟೆಗೆ ನಡೆದಿದೆ. ಹೆಚ್ಚುವರಿಯಾಗಿ ಸುಮಾರು ನೂರು ಮೀಟರ್ ಹಳಿ ಹಾನಿಗೊಳಗಾಗಿರುವುದು ಕಂಡುಬಂದಿದ್ದು, ಪ್ರದೇಶದಲ್ಲಿ ಆದ ಭಾರೀ ಮಳೆಯೇ ಅಪಘಾತಕ್ಕೆ ಕಾರಣ ಎಂದು ಊಹಿಸಲಾಗಿದೆ.
ನಮ್ಮ ಸಕಲೇಶ್ಪುರ ರೈಲ್ವೆ ಸ್ಟೇಷನಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೇಸ್ ಮೈಸೂರು ಅವರು N D R F team ಜೊತೆಗೆ ಒಂದು ಟ್ರೈನ್ ಎಕ್ಸ್ ಆಕ್ಸಿಡೆಂಟ್ ಆದಾಗ ಯಾವ ರೀತಿ ಅವ್ರನ್ನ ವೆಕೇಟ್ ಮಾಡ್ಬೇಕು, ಟ್ರೈನ್ ಆಕ್ಸಿಡೆಂಟ್ ಆದಾಗ ಹೆಂಗೆ ಅವ್ರನ್ನ ಅಲ್ಲಿಂದ ರಕ್ಷಿಸಬೇಕು ಅನ್ನೋದನ್ನು ಒಂದು ಮಾಕ್ ಡ್ರಿಲ್ ಎಕ್ಸಸೈಸ್ ಮಾಡಿದ್ದಾರೆ. ಸೊ ಇದನ್ನ ಇಲ್ಲಿ ನಡೀತಾ ಇದೆ. ಎಕ್ಸಸೈಸ್ ಟೈಮಲ್ಲಿ ಒಂದು ಫೋನ್ ಬಂತು. ಸೊ ಮೇಡಮು ಸಹ ಕನ್ಫರ್ಮೇಷನ್ಗೆ ಪ್ಲಸ್ ಮಾಕ್ ಡ್ರಿಲ್ ನೋಡೋದಕ್ಕೆ ಅಂತ ಬಂದರು.
ತುರ್ತು ಸೂಚನೆಯನ್ನ ಸ್ವೀಕರಿಸಿದ ತಕ್ಷಣ ರೈಲ್ವೆ ಅಧಿಕಾರಿಗಳು ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗಳಿಗೆ ನಿರ್ಧರಿತ ನಿಯಮಗಳಿಗನುಸಾರವಾಗಿ ತ್ವರಿತವಾಗಿ ಕಾರ್ಯಪ್ರವೃತ್ತರಾದರು. ಕೇವಲ ಹದಿನೈದು ನಿಮಿಷಗಳಲ್ಲಿ ಸಹಾಯಕ ಕಮಾಂಡೆಂಟ್ ಶ್ರೀ ಶಾಂತಿಲಾಲ್ ಜಾಟಿಯಾ ನೇತೃತ್ವದ ಎನ್ಡಿಆರ್ಎಫ್ ತಂಡ ಮತ್ತು ಜಿಲ್ಲಾ ಅಗ್ನಿಶಾಮಕ ದಳ ಎಸ್ಎಫ್ಒ ಶ್ರೀ ಶಫೀಕ್ ಅಹಮದ್ ಅವರ ಮಾರ್ಗದರ್ಶನದಲ್ಲಿ ತಮ್ಮ ಪರಿಣಿತಿಯನ್ನ ನೀಡಲು ಸಿದ್ಧರಾದರು. ಜೊತೆಯಲ್ಲಿಯೇ ಯಾವುದೇ ಸಮಯ ವ್ಯರ್ಥ ಮಾಡದೆ ಸಮರ್ಪಿತ ವೈದ್ಯರು ಮತ್ತು ದಾದಿಯರನ್ನ ಒಳಗೊಂಡ ರೈಲ್ವೆ ಆಸ್ಪತ್ರೆಯ ವೈದ್ಯಕೀಯ ತಂಡಗಳು ತಕ್ಷಣದ ಪ್ರಥಮ ಚಿಕಿತ್ಸೆ ನೀಡಲು ಮತ್ತು ಹಳಿತಪ್ಪಿದ ಬೋಗಿಗಳಿಂದ ಸುಮಾರು ಇಪ್ಪತ್ತು ಸಿಕ್ಕಿಬಿದ್ದ ಪ್ರಯಾಣಿಕರನ್ನ ಹೊರತೆಗೆಯಲು ಸಹಾಯ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಣುಕು ಕವಾಯತಿನ ಆರಂಭಿಕ ಅಂದಾಜಿನ ಪ್ರಕಾರ ಒಂದು ಸಾವು ಮತ್ತು ಹತ್ತೊಂಬತ್ತು ಗಂಭೀರ ಗಾಯಗಳು ಸಂಭವಿಸಿದುದನ್ನು ಸೂಚಿಸಿದ್ದು, ಒಟ್ಟು ಇಪ್ಪತ್ತು ಪ್ರಯಾಣಿಕರ ಮೇಲೆ ಪರಿಣಾಮ ಬೀರಿದಂತಿದೆ. ಇದರ ಜೊತೆಯಲ್ಲಿಯೇ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಸತ್ಯಭಾಮಾರವರು ಸ್ಥಳೀಯ ಆಡಳಿತದ ಹಿರಿಯ ಅಧಿಕಾರಿಗಳೊಂದಿಗೆ ಅಪಘಾತದ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಖುದ್ದಾಗಿ ನಿಭಾಯಿಸಿ ನಡೆಯುತ್ತಿರುವ ರಕ್ಷಣಾ ಪ್ರಯತ್ನದ ಮೇಲ್ವಿಚಾರಣೆ ನಡೆಸಿದರು. ಮೈಸೂರು ವಿಭಾಗದ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕಿಯಾದ ಶ್ರೀಮತಿ ಶಿಲ್ಪಾ ಅಗರ್ವಾಲ್ ರವರು ರಕ್ಷಣಾ ಕಾರ್ಯಾಚರಣೆಗೆ ಆದೇಶಿಸಿ ಹೆಚ್ಚುವರಿ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರಾದ ಶ್ರೀ ವಿನಾಯಕ್ ನಾಯಕ್ ಮತ್ತು ಇತರ ಹಿರಿಯ ಅಧಿಕಾರಿಗಳೊಂದಿಗೆ ಮೈಸೂರಿನ ವಿಭಾಗೀಯ ನಿಯಂತ್ರಣ ಕಚೇರಿಯಿಂದ ಮೇಲ್ವಿಚಾರಣೆ ಮಾಡಿದರು.
ಹೆಚ್ಚುವರಿ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರಾದ ಶ್ರೀಮತಿ ವಿಜಯ, ಹಿರಿಯ ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕರಾದ ಶ್ರೀ ಜೆ ಲೋಹಿತೇಶ್ವರ, ಹಿರಿಯ ವಿಭಾಗೀಯ ಇಂಜಿನಿಯರ್ರಾದ ಶ್ರೀ ಭರತ್ ತಿವಾರಿ, ಹಿರಿಯ ವಿಭಾಗೀಯ ಸುರಕ್ಷತಾ ವ್ಯವಸ್ಥಾಪಕರಾದ ಶ್ರೀ ಸಂದೀಪ್ ಕುಮಾರ್ ವರ್ಮಾ ಮತ್ತು ಹಿರಿಯ ವಿಭಾಗೀಯ ಮೆಕ್ಯಾನಿಕಲ್ ಇಂಜಿನಿಯರ್ ಆದ ಶ್ರೀ ಬೇಟ್ದತ್ ಅವರು ಅಪಘಾತ ಸ್ಥಳಕ್ಕೆ ಧಾವಿಸಿ ರಕ್ಷಣಾ ಕಾರ್ಯಾಚರಣೆಯ ಮೇಲ್ವಿಚಾರಣೆ ಮಾಡಿದರು. ಹೆಚ್ಚುವರಿಯಾಗಿ ನೂರು ರೈಲ್ವೆ ಸಿಬ್ಬಂದಿ ಅಪಘಾತ ಸ್ಥಳದಲ್ಲಿ ರಕ್ಷಣಾ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ರಕ್ಷಣಾ ಕಾರ್ಯಾಚರಣೆಯು ಸುಮಾರು ಹನ್ನೊಂದು ಐವತ್ತು ಗಂಟೆಗೆ ಮುಗಿದು ಕವಾಯತನ್ನ ನೂರ ಹತ್ತು ನಿಮಿಷಗಳಲ್ಲಿ ಪರಿಣಾಮಕಾರಿಯಾಗಿ ಪೂರ್ಣಗೊಳಿಸಲಾಯಿತು. ಶ್ರೀಮತಿ ಶಿಲ್ಪಾ ಅಗರ್ವಾಲ್ ರವರು ವಿಪತ್ತು ಸನ್ನದ್ಧತೆಯನ್ನ ಸುಧಾರಿಸುವಲ್ಲಿ ಮತ್ತು ಜೀವಹಾನಿ ರಿಟೇಕ್ ಶ್ರೀಮತಿ ಶಿಲ್ಪಾ ಅಗರ್ವಾಲ್ ರವರು ವಿಪತ್ತು ಸನ್ನದ್ಧತೆಯನ್ನ ಸುಧಾರಿಸುವಲ್ಲಿ ಮತ್ತು ಜೀವಹಾನಿ ಹಾಗೂ ಮೂಲಸೌಕರ್ಯಗಳ ಹಾನಿ ಸೇರಿದಂತೆ ಸಂಭಾವ್ಯ ವಿಪತ್ತುಗಳ ಪರಿಣಾಮವನ್ನು ಕಡಿಮೆ ಮಾಡುವಲ್ಲಿ ಮತ್ತೆ ಮತ್ತೆ ನಡೆಸುವ ಇಂತಹ ಕಸರತ್ತುಗಳು ವಹಿಸುವ ನಿರ್ಣಾಯಕ ಪಾತ್ರದ ಬಗ್ಗೆ ಒತ್ತಿ ಹೇಳಿದರು. ಅವರು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹರಿಹರ ರೈಲು ನಿಲ್ದಾಣದಲ್ಲಿ ನಡೆಸಿದ ಇದೇ ರೀತಿಯ ಕವಾಯತನ್ನ ನೆನಪಿಸಿಕೊಂಡರು ಮತ್ತು ಈ ಅಣುಕು ಕವಾಯತಿನ ಸಮಯದಲ್ಲಿ ಸರಿಯಾದ ವಿಧಾನಗಳನ್ನು ಅನುಸರಿಸುವ ಮಹತ್ವವನ್ನು ತಿಳಿಸಿದರು. ರೈಲ್ವೆ ಸಚಿವಾಲಯ ಕಡ್ಡಾಯಗೊಳಿಸಿರುವಂತಹ ತಡೆಗಟ್ಟುವ ಕ್ರಮಗಳಲ್ಲಿ ಸಂತ್ರಸ್ತರ ನೋವನ್ನು ತಗ್ಗಿಸಲು ನಡೆಸುವ ಕಾರ್ಯಾಚರಣೆಯು ಅತ್ಯುನ್ನತ ಪ್ರಾಮುಖ್ಯತೆಯನ್ನು ಹೊಂದಿದೆ.